ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ರ? ನಾನಂತೂ ಸೂಪರ್ ಆಗಿದ್ದೀನಿ. ಇವತ್ತಿನ ವ್ಲಾಗ್ ಯಾವಾಗ ಶುರು ಮಾಡಿದ್ದೆ ನಾನು ನಿಮ್ಮ ganavivijay. ನನ್ನ ಲೈಕ್ ಮಾಡಿ, ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲೇ.
ಇವತ್ತು ಭಾನುವಾರ ಗೈಸ್, ಮನೇಲಿ ಇದೀವಲ್ಲ.
ಹಾಗೆ ಹಳ್ಳೆಣ್ಣೆ ಹಾಕಿ.
ಬೆಳಗ್ಗೆನೆ ಪುಳಿಯೋಗರೆ ಮಾಡಿದರು. ಸಂಡೇ ನಾನ್ ವೆಜ್ ಇಲ್ದಲೇ ಸಂಡೇ ತಿಂಡಿ ಕಳೆದಿದೆ ಇವತ್ತ.
ನಮ್ ದಿವಾ ಬೆಳಗ್ಗೆಯಿಂದ ಆಟ ಗೈಸ್. ಚಿಕನ್ ತರಕು ಬಾ ಹೋಗೋಣ.
ಚಿಕನ್ ಬೇಕೇ ಬೇಕು, ಚಿಕನ್. ಏನು ಬೇಕು ಮಗನೇ?
ಚಿಕನ್ ತರಕು.
ಸೊ ಬೆಳಗ್ಗೆನೆ ಪುಳಿಯೋಗರೆ ಮಾಡಿದರು.
ಬ್ರೈಟ್ನೆಸ್ ಕೊಟ್ಕೊಳ್ರಿ, ಕಾಣ್ತಾನೆ ಇಲ್ಲ ಆ ಪಾತ್ರೆ.
ಅರ್ಧ ಖಾಲಿಯಾಗಿ ಅರ್ಧ ಮಿಕ್ಕಿದೆ. ಪೂಜೆ ಮುಗಿಸಿದ್ವಿ ಇವಾಗ. ನೆನ್ನೆ ವಾರ ಮಾಡಿದ್ರು. ಹೂವು ನೋಡಿ ಗೈಸ್ ಹೆಂಗಾಗ್ಬಿಟ್ಟೈತೆ, ಬತ್ತೆ ಹೋಗುತ್ತೆ ಒಂದೇ ದಿನಕ್ಕೆ.
ಅದು ತೆಗ್ದಾಕ್ಬೇಕು ತಾನೇ ನೀವು ಇವಾಗ?
ಬಿಸಿಲಿಗೆ ಒಂದೇ ದಿನಕ್ಕೆ ಹಾಳಾಗ್ಬಿಡುತ್ತೆ. ಸ್ವಲ್ಪ ಹೊರಗಡೆ ಕೆಲಸ ಇತ್ತು ನಂದು, ಹೋಗ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೀನಿ. ಮಕ್ಳಿಗೆ ಹೇಳ್ಕೊಟ್ಬಿಟ್ರೆ ಚಿಕನ್ ಅನ್ನೋದ ಬಿಡೋದೇ ಇಲ್ಲ. ಈ ಭಾನುವಾರ ಅನ್ನೋದು ಹೆಂಗೆ ಗೊತ್ತಾಗುತ್ತೆ ನೋಡಿ. ಓಕೆ, ಸ್ವಲ್ಪ ಹೊರಗಡೆ ಕೆಲಸ ಇತ್ತು ಅಂತ ಬಂದಿದೆ ಗೈಸ್. ನನ್ನ ಫ್ರೆಂಡ್ಸ್ ಇಬ್ಬರು ಬರಬೇಕು. ಒಂದು ಶಂಕರಮಠ ಕುರುಬ್ರಳ್ಳಿ ಅಂತಾರಲ್ಲ ಅಲ್ಲಿ. ಸೊ ನಾನು ಹೋದ ವರ್ಷ ತುಂಬ ರಜೆ ಹಾಕ್ಬಿಟ್ಟಿದ್ನಲ್ಲ ಹುಷಾರಿಲ್ಲ ಅಂತ, ಅದಕ್ಕೆ ನಮ್ಮ ಸಂಬಳ ಕಟ್ ಮಾಡಿಬಿಟ್ಟಿದ್ದಾರೆ. ಅದಕ್ಕೆ ಅವ್ರ ಹತ್ರ ನಮ್ಮ ಯೂನಿಯನ್ ಲೀಡ್ರ್ ಇದ್ದಾರೆ, ಅವ್ರ ಹತ್ರ ಕೇಳಕ್ಕೆ ಹೋಗ್ತೀವಿ, ಸರ್ ಹಾಕೊಡಿ, ಹುಷಾರಿರ್ಲಿಲ್ಲ ಅದಕ್ಕೆ ರಜೆ ಹಾಕಿದ್ದು ಅಂತ. ನೋಡೋಣ ಏನು ಹೇಳ್ತಾರೋ ಗೊತ್ತಿಲ್ಲ, ಬಂದು ವೆಯ್ಟ್ ಮಾಡ್ತಾ ಇದ್ದೀನಿ. ಹೋದ ವರ್ಷ ನಿಮ್ಗೆ ನೆನಪಿದ್ರೆ ಇಲ್ಲಿ ಗುಳ್ಳೆ ಆಗಿತ್ತು ಅಥವಾ 15 18 ದಿನ ರಜೆ ಹಾಕಿದೆ. ನಮಗೆ 18 ರಜೆ ಇರುತ್ತೆ ವರ್ಷಕ್ಕೆ, ಅದ್ರ ಮೇಲೆ ಎಕ್ಸ್ಟ್ರಾ ಹಾಕಂಗಿಲ್ಲ. ಮದುವೆ ಇತ್ತು ಅಂತ ಒಂದು 10 ದಿನ ಹಾಕಿದ್ದೆ, ಅದಕ್ಕೆ ಸಣ್ಣ ಪುಟ್ಟ ಅಂತ ಹಂಗೆ ಹಿಂಗೆ ರಜೆ ಹಾಕಿ ಜಾಸ್ತಿ ರಜೆ ಆಗೋಗೈತೆ. ಅದರಿಂದ ಜನವರಿಗೆ 3% ಜಾಸ್ತಿ ಮಾಡ್ತಾರೆ ಸಂಬಳ, ಅದನ್ನು ಕಟ್ ಮಾಡಿಬಿಟ್ಟಿದ್ದಾರೆ. ನಮ್ಮ ಯೂನಿಯನ್ ಲೀಡ್ರ್ ಹತ್ರ ಕೇಳಿ ಹಾಕ್ಸ್ಕೋಬೇಕು. ನಮ್ಮ ಓನರ್ಗಳು ಕೊಡಲ್ಲ, ಅದನ್ನು ಕೊಡಲ್ಲ ಅಂತ ಹೇಳ್ತಾರೆ. ನೀವು ರಜೆ ಹಾಕಿದರೆ ಕೊಡಲ್ಲ ಅಂತಾರೆ. ಅದಕ್ಕೆ ನಮ್ಮ ಲೀಡ್ರ್ ಹತ್ರ ಮಾತಾಡಿ ಅವ್ರ ಹತ್ರ ಬೈಸ್ಕೊಂಡು ಕೇಳ್ಕೊಂಡ್ರೆ ಹಾಕೊಡ್ತಾರೆ. ತುಂಬ ಜನದ ಕಟ್ಟಾಗಿದೆ, ಆದರೆ ಯಾರು ಬಂದಿಲ್ಲ. ನಾವೊಂದು 3 ಜನ ಹೋಗ್ತಾ ಇದೀವಿ, ಕೇಳೋಣ ಏನಂತಾರೆ ಅಂತ. ನಮ್ಗೆ ಹಾಕ್ಕೊಟ್ರೆ ಸಾಕು, ಮಿಕ್ತಾರೆಲ್ಲ ಹೋಗಿ ಹಾಕ್ಸ್ಕೊಂಬರ್ತಾರೆ. ವೆಯ್ಟ್ ಮಾಡ್ತಾ ಇದ್ದೀನಿ ರೋಡಲ್ಲಿ. ಬಿಸಿಲು ಮಾತ್ರ ಸರಿಯಾಗಿ ಹೊಡಿತೈತೆ. ಹೋಗಿದ್ದ ಕೆಲಸ ಏನೋ ಆಯಿತು ಗೈಸ್, ಹೋಗ್ಬಿಟ್ಟು ಬಂದು. ಸೊ ಒಂದು 3 ತಿಂಗಳು ನೋಡ್ತೀವಿ ಅಂತ ಹೇಳಿದ್ದಾರೆ. ಆಮೇಲೆ 3 ತಿಂಗಳಾದ್ಮೇಲೆ ಹಾಕ್ಕೊಡ್ತಾರಂತೆ ಇಂಕ್ರಿಮೆಂಟು. ಸೊ ಪರವಾಗಿಲ್ಲ, ಯಾವಾಗಲೂ ಒಟ್ನಲ್ಲಿ ಕೊಡಲಿ. ಅದು ನಾವು ಕೆಲಸ ಬಿಟ್ಟಾಗ ಸಂಬಳ ಜಾಸ್ತಿ ಆಗಿರುತ್ತಲ್ಲ, ಬೇಕಾಗುತ್ತೆ. ಈಗ ಒಂದು 3 ತಿಂಗಳು ಕೊಡಲ್ಲ, ನನ್ನ ಪ್ರಕಾರ ಕೊಡಲ್ಲ ಅಂತ ಹೇಳೋರೆ.
ತಡಿ.
ಸೊ ಹೋಗಿ ಬರ್ತಾ ಎಳ್ನೀರು ತಗೊಂಬಂದು ಬಿಟ್ಟು ಕೊಡ್ತಾ ಇದ್ದಾರೆ ಲೋಟಕ್ಕೆ. ನಮ್ಮ ನವಿಗೆ ಎಳ್ನೀರಿಗಿಂತ ಕಾಯಿ, ಅದರಲ್ಲಿ ಬರೋ ಕಾಯಿ ಇಷ್ಟ. ಅದಕ್ಕೋಸ್ಕರ ಕಾಯಿನ ತುಂಬ ದಪ್ಪ ಕಾಯಿ ಕೊಟ್ಟಿದ್ದಾನೆ. ನಾನೇ ಹೇಳ್ದೆ 2 ಗಂಜಿ ಕೊಡು, 2 ಕಾಯಿ ಕೊಡು ಅಂತ, ಹಾಗೆ ಕೊಟ್ಟಿದ್ದಾನೆ. ನನಗೆ ಕೊಟ್ಟಿರೋ ಎಳ್ನೀರು ಚೆನ್ನಾಗೈತೆ, ಇವ್ರಿಗೆ ಕೊಟ್ಟಿರೋದು ಎಳ್ನೀರು ಚೆನ್ನಾಗಿರಲಿ ಒಂದು.
ಇಲ್ಲಿ ನೋಡ್ತೀನಿ.
ಹ್ಞೂ.
ಕೊಡಿ.
ನಮ್ಮ ಬಾಯಿಗೆ ಚೆನ್ನಾಗಿಲ್ಲ ಗೈಸ್.
ಇನ್ನೂ ಸ್ವೀಟ್ ಇರ್ಬೇಕಾ? ಅಂದರೆ ಇವಳು ಬೆಳಗ್ಗೆ 8 ಗಂಟೆಗೆ ಕುಡ್ದು ಅಭ್ಯಾಸ ಅಲ್ವಾ, ಅವಾಗ ಇನ್ನೂ ಸ್ವೀಟ್ ಇರುತ್ತೆ. ಯಾಕೆ ಹೇಳಿ? ಇಬ್ನಿ ಬಿದ್ದಿರುತ್ತೆ, ತಣ್ಣಗಿರುತ್ತೆ. ಇವಾಗ ಆಲ್ರೆಡಿ ಮಧ್ಯಾಹ್ನ 12 ಗಂಟೆ ಬಿಸಿಲಿಗೆ
ಚೆನ್ನಾಗಿರುತ್ತೆ ಬೆಳಿಗ್ಗೆ ಹೊತ್ತು ಕುಡಿಯೋದು. ನಾನು ಡೇ ಶಿಫ್ಟು ಮುಂದಿನ ವಾರದಿಂದ ಡೈಲಿ ಕುಡಿಬೋದು.
ಫುಲ್ ಕುಡಿಬೋದು. ಕುದನ್ ಕೊಡಲ್ಲ ನಾನು.
ಯಾಕೆ?
ಖಾಲಿ ಆದ್ಮೇಲೆ ಬೇಕು ಅಂತ ಬಂದವ ಇವನು. ಯಾವಾಗ ದಿವಾ ನಿಂಗೋಸ್ಕರ ಏನು ತಂದಿದ್ದೀನಿ ಹೇಳು? ಏನು ತಂದಿರ್ಬೋದು ಗೊತ್ತಾಯ್ತಾ? ನಮ್ಮ ದೇವನಿಗೋಸ್ಕರ ಚಿಕನ್ ತಗೊಂಬಂದಿದ್ದೀನಿ ಗಾಯ್ಸ್.
ಏ ಅನಕ್ತೈತೆ ಅನು.
ನೋಡಿ ಗೈಸ್, ಈ ಕೈಯಳಿಗೆ ಅನ್ಕೂತೆ ಅನ್ಕೂತೆ ಬೇಡ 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 ಅಂತ. ನಮ್ಮ ಅತ್ತೆ ಕೇಳ್ತಾ ಇದ್ರು ಊರಿಗೆ ಹೋಗೋಕೆ ಮುಂಚೆ, ಒಂದು ಮೊಬೈಲ್ ನೇತಾಕ ಸ್ಟ್ಯಾಂಡ್ ಕೊಡಿಸು, ಮೊಬೈಲಲ್ಲಿ ಊರಲ್ಲಿ ನೇತಾಕಕ್ಕೆ ಜಾಗ ಇಲ್ಲ, ಹಂಗೆ ಮೊಬೈಲ ಚಾರ್ಜರ್ ಮೇಲೆ ನೇತಾಕ್ತಾರೆ, ಬಿದ್ದೋಗ್ಬಿಡುತ್ತೆ ಫೋನ್ ಬಂದಾಗ ಅಂತ ತರಿಸ್ದೆ. ಅದನ್ನ ಮತ್ತೆ ಊರಿಗೆ ಹೋಗ್ಬಿಟ್ಟಿದ್ದಾರೆ. ಈ ಸಲ ಹಬ್ಬಕ್ಕೆ ಹೋದಾಗ ಕೊಡು ನೋಡ್ತೀನಿ ನಾನು.
ತಡೀರಿ, ನಾನ್ ನೋಡ್ತೀನಿ.
ಮರದ್ದು ನಮ್ಮ ಮನೇಲಿ ಇದೆಯಲ್ಲ ಗೈಸ್, ಸೇಮ್ ಅದೇನೆ, ಆದರೆ ಇದ್ರ ಮೇಲೆ ನಾನು 100 rupees ಅಷ್ಟೇ.
ನಾನು ಯಾರ್ದ ಫೋನಲ್ಲಿ ಇವಾಗ OTP ಹೇಳಿದ್ದು?
ನಿನ್ನ ಫೋನಲ್ಲೇ ಬುಕ್ ಮಾಡಿದ್ದು ನಾನು.
ಹಾ, ನಾನ್ ಬುಕ್ ಮಾಡಿದ್ದು.
ಹ್ಞೂ, ನಂದು ಕಾಸು.
ಓ
ಬಟ್ ಇದು ಏನು ಗೊತ್ತಾ ಗೈಸ್, ಇದು ಸಪ್ರೇಟ್ ಇರುತ್ತೆ, ಗಟ್ಟಿಗೈತೆ.
ಇಲ್ಲ, ಗಟ್ಟಿಗೆ ಐತಿ ಇದು.
ಇದಕ್ಕೆಲ್ಲ ಗಮ್ಮ ಫೆವಿಕ್ವಿಕ್ ಇಲ್ಲ ಅಂದರೆ ಬಿಚ್ಕೊಂಬಿಡುತ್ತೆ ಅದು.
ಗಮ್ ಹಾಕ್ಬೇಕು, ಫೆವಿಕ್ವಿಕ್ ಗಮ್ ಹಾಕ
ಗಮ್ಮ ಕಂಟಾಕತ್ತೀನಿ ನಾನು. ಹೊಸಲ ತರಿಸಿದ್ದೆ ಇದೇ ಥರ ಸೇಮು. ಅವಾಗ ಹಿಂಗೆ ಹಾಕೋದು ತೆಗೆಯೋದು ಹಾಕೋದು ತೆಗೆಯೋದು ಮಾಡ್ತೀವಲ್ಲ, ಸುಮ್ಮನೆ ಕೂರಿಸಿರ್ತಾರೆ ಅಷ್ಟೇ.
ಚೆನ್ನಾಗೈತೆ.
ಇದನ್ನು ಕಟ್ ಮಾಡಮ್ಮ, ಬೇಡ ಅವರು ಮುರಿದೋಗ್ಬಿಡುತ್ತೆ, ತಾಳ್ಮೆ ಇರಲಿ.
ಮುರ್ದೋಗುತ್ತೆ.
ಜೋರಾಗಿ ಆಮೇಲೆ ಕಿತ್ತಾಕೋಗಿ ಅದನ್ನ ಕಿತ್ತಾಕ್ಬಿಡಿ ಅಂತ ಭಯ ಆಗೋಯ್ತು ನನಗೆ. ಅವಳಿಗೆ ಕಟ್ ಮಾಡಕ್ಕೆ ಬರ್ತಾಯಿಲ್ಲ ಗೈಸ್, ನಾನು ಕಟ್ ಮಾಡ್ತೀನಿ ಬನ್ನಿ.
ಕಟ್ ಮಾಡಕ್ ಬರುತ್ತೆ ಗೈಸ್, ಇದು ಕತ್ರಿ ಸರಿ ಇಲ್ಲ.
ಚಾಕು ಸರಿ ಇಲ್ವಾ? ಹಾಂ, ಕತ್ರಿ ಸರಿ ಇಲ್ವಾ? ಇವಾಗ ಕೊಡು, ನಾನು ಕಟ್ ಮಾಡ್ತೀನಿ. ಕತ್ರಿ ಯಾಕೆ ಸರಿ ಇಲ್ಲ ಅಂತ ತೋರಿಸ್ತೀನಿ ನೋಡಿ. ಇವಾಗ ಕೈಯಲ್ಲೇ ಕೀಳ್ತಾಳೆ, ನಂಗೆ
ಬುಡ್ಡಿ ಅದ್ ಯಾಕೆ ನಾನ್ ತರ್ಸಿದ್ರೆ ನಾನ್ ಫಸ್ಟ್ ನೋಡ್ಬೇಕು,
ನಾನು ನೋಡಬೇಕು. ಹಾಂ, ಎಳ್ನೀರು ಕುಡಿಲಿಲ್ಲ, ಕಾಯಿ ತಿಂದಿಲ್ಲ, ಓಡ್ ಬಂದ್ಬಿಟ್ಲು. ನೋಡಿ ಈ ಥರ ಇದೆ, ಎಲ್ಲ ತಿರ್ಕೊಂಬಿಟ್ಟವೆ. ಕೆಳಗಡೆ ಚೈನ್ ಏನೇ ತಗತ್ರ ಕೀ ಬಂಚು, ಮೇಲ್ಗಡೆ ಎರಡು ಮೊಬೈಲು.
ಟೈಟ್ ಮಾಡ್ಬೇಕು. ಅವೇ ಇದು ಕೀಗಳು, ಗಾಡಿ ಕೀ,
ಇವು ನಮ್ಮ ಮನೇಲಿ ಇವೆಲ್ಲ ಇಲ್ಲ, ಬಿದ್ದೋಗ್ಬಿಟ್ಟು ನೋಡಿ. ಇವೆಲ್ಲ ಹಿಂಗೆ ಅಲ್ಲಾಡ್ತಾವೆ ಇವು, ಬಿದ್ದೋಗ್ಬಿಡ್ತಾವೆ ಇವು. ನೋಡಿ ಹೇಳಣ ಬಿದ್ದೇ ಬಿಡ್ತಾ ಆಚೆ.
ಅಡಿಕೆ.
ಈ ಥರ ಸಪ್ರೇಟ್ ಇರ್ತವೆ ಎಲ್ಲ.
ಗಾಡಿ ಕೀ
ಇವೆಲ್ಲ ಸಪ್ರೇಟ್ ಬರ್ತವೆ ಗೈಸ್, ಸುಮ್ಮನೆ ಹಿಂಗೆ ಸಿಕ್ಸಿರ್ತಾವ್ರೆ. ಅದಕ್ಕೆ ನಾನು ಫೆವಿಕ್ವಿಕ್ ಹಾಕಿ ಅಂಟಾಕೊಂಡಿದ್ದು.
ಫೆವಿಕ್ವಿಕ್ ಗಮ್ ಹಾಕೊಂಡ್ವಿ. ಆಗ್ಲೇ ನಮ್ದು 4 ವರ್ಷ ಆಗೈತೆ ತಂದಿ, ಏನೂ ಹಾಳಾಗಿಲ್ಲ.
ಏನೂ ಆಗಿಲ್ಲ,
ಇವ್ರು ಹೆಂಗೆ ಇಟ್ಕೊತಾರೆ ನೋಡಿ ಸುಮ್ಮನೆ.
ಏನಾಗಲ್ಲ.
ನಮ್ಮ ಮನೇಲಿ ಏನು ತಂದು ಕೊಡೋಕ್ಕೂ ಭಯ.
ನೋಡಿ ಗೈಸ್, ನಮ್ಮ ಅಜ್ಜಿ ಏನೇನೋ ಕಂಪ್ಲೇಂಟ್ ಹೇಳ್ತಾ ಇದ್ದಾರೆ, ನಮ್ಮಲ್ಲಿ ಚೆನ್ನಾಗಿ ಇಟ್ಕೊಳ್ಳಲ್ಲ ಅಂತ. ಇವ್ರು ಟೈಟ್ ಮಾಡ್ತಾ ಇದ್ದಾರೆ, ಲೂಸ್ ಆಗಿಬಿಟ್ಟಿದೆ ಎಲ್ಲ ಅಲ್ಲಿಂದ ಬರೋ ಅಷ್ಟೊತ್ತಿಗೆ. ನೋಡಿ ಗೈಸ್, ಎರಡು ರಾಧಾಕೃಷ್ಣ, ಚೆನ್ನಾಗಿದೆ ಫೋಟೋ.
ಎಲ್ಲ ಎರಡು ಸೇಮ್ ಕೊಟ್ಟವ್ರಲ್ಲ, ಇಲ್ಲಿ ಬೇರೆ ಕೊಡ್ಬೇಕಾಯ್ತು.
ನೆಕ್ಸ್ಟ್ ಟೈಮ್ ಹೇಳ್ತೀನಿ ಬಿಡು, ಬೇರೆದು ಕೊಡಿ ಅಂತ. 100 ರುಪೀಸಿಗೆ ವರ್ತಿದೆ ಗೈಸ್ ಮೊಬೈಲ್ನ ತಗೊಳಕ್ಕೆ, ಬಿದ್ದು ಹೊಡೆದೋಗಲ್ಲ.
ಆಯ್ತು. ಜಾಸ್ತಿ ಇದಕ್ಕೂ ಇರುತ್ತೆ ಗೈಸ್, ನೋಡ್ಕೊಂಡು ಆರ್ಡರ್ ಮಾಡ್ಕೋಬೇಕು ಅಷ್ಟೇ ನಾವು.
ಹಾಂ, 150 200 ಎಲ್ಲ ಸಿಗ್ತವೆ, ನಾವು ಬುಕ್ ಮಾಡಿದ್ದು.
ಇದೇ ಥರದ್ದು ಸೇಮು 300 ರೂಪಾಯಿಗೆ ಇರುತ್ತೆ.
ಹ್ಞೂ
ನಾವು ತಗೊಂಡಿದ್ದು ಇದಕ್ಕಿಂತ ಜಾಸ್ತಿ ದುಡ್ಡು ಕೊಟ್ಟು ತಗೊಂಡಿದ್ವಿ ಅವಾಗ.
ಹೌದು.
ಅಂದ್ರೆ ಹುಡುಕ್ಬೇಕು, ನಿಧಾನ ಹುಡುಕ್ಬೇಕು. ಒಂದೊಂದು ಕಡಿಮೆಗಿರುತ್ತೆ, ಒಂದೊಂದು ಜಾಸ್ತಿ ಇರುತ್ತೆ.
ಸರಿ, ಬೇಗ ಅಡುಗೆ ಮಾಡಿ, ಅಜ್ಜಿಗೆ ಹೊಟ್ಟೆ ಹಸಿಯುತ್ತೆ, ನಮಗೂ ಹೊಟ್ಟೆ ಹಸಿತೈತೆ, ತಿಂದ್ಬಿಟ್ಟು ಮಲ್ಕೋಬೇಕು ಗೈಸ್. ನೈಟ್ ಶಿಫ್ಟು, ನಿದ್ದೆ ಮಾಡಿಲ್ಲ, ಕೆಲಸ ಇತ್ತು ಅಂತ. ಇವಾಗ ತಿಂದ್ಬಿಟ್ಟು ಮಲ್ಕೊಳ್ಳೋಣ ಬನ್ನಿ. ಇವತ್ತು ನವಿ ನನ್ನ ಹತ್ರ ಹೇಳಿಸ್ಕೊಂಡು ಸಾಂಬಾರು ಮಾಡ್ತಾಯಿದ್ದಾರಂತೆ. ಇಷ್ಟು ದಿನ ಇವರದೇ ಆದ ರುಚಿಯಲ್ಲಿ ಮಾಡ್ತಾಯಿದ್ರು, ಚೆನ್ನಾಗಿ ಬರ್ತಿರ್ಲಿಲ್ಲ ಅಂದ್ಬಿಟ್ಟು ಇವತ್ತು ನಾನು ಹೇಳ್ತಾ ಇದ್ದೀನಿ.
ಇಲ್ಲ ಗೈಸ್, ನಾನ್ ಮಾಡೋದು ನನಗೆ ಯಾವತ್ತೂ ತಪ್ಪು ಅನ್ಸಲ್ಲ, ನನ್ಗೆ ಇಷ್ಟ ನಾನು ಮಾಡೋದು. ಇವತ್ತು ಇವ್ರ ಅಜ್ಜಿ ಮೊಮ್ಮಗ ಸೇರ್ಕೊಂಡು ಹಂಗಾಗ್ತೀಯ ಕಾಯ ಹಿಂಗಾಗ್ತೀಯ ಅಂತ ಹೇಳಿದಾರೆ. ಅದಕ್ಕೋಸ್ಕರ ಅವ್ರ ಹತ್ರನೇ ಕೇಳ್ಕೊಂಡು ಅವ್ರಿಗೆ ಮಾಡ್ಕೊಡ್ತೀನಿ ಗೈಸ್. ನನಗೆ ಮಾಡ್ಕೊಂಡು ನಾನು ಎಕ್ಸ್ಟ್ರಾ ಬಿರಿಯಾನಿ ಮಾಡ್ಕೊತೀವಿ.
ಗುಡ್.
ನೋಡಿ ಖಾರದ ಪುಡಿ ಹಾಕ, ಇಷ್ಟು ನೋಡ್ಕೊಳ್ಳಿ.
ಹಾಕು, ಒಂದು ಸ್ಪೂನ್ ಕರೆಕ್ಟಾಗಿ ಹಾಕು, ತುಂಬ ಹಾಕು.
ಇಷ್ಟ ಹಾಕ್ಲಾ ಇನ್ನೂ?
ಹ್ಞೂ ಮೊನ್ನೆ ಮಾಡಿದರು ನಮ್ಮ ನವಿಯವರು, ಖಾರ ಪುಡಿ ಅಲ್ಲ, ತೆಂಗಿನಕಾಯಿ ಜಾಸ್ತಿ ಹಾಕ್ಬಿಟ್ಟಿದ್ರು.
ನೋಡು
ಯಾಕ್ರಿ ತೆಂಗಿನಕಾಯಿ ಜಾಸ್ತಿ ಹಾಕಿದ್ರೆ ಅಂದ್ರೆ ಜಾಸ್ತಿ ಸಾಂಬಾರು ಮಾಡೋಕೆ ಹೋಗಿ ಜಾಸ್ತಿ ಸಾಂಬಾರು ಜಾಸ್ತಿ ಹಾಕ್ಬೇಕು ಅಂದ್ರೆ ಕಾಯಿ ಜಾಸ್ತಿ ಹಾಕ್ಬಾರ್ದು ಅಂತ ಹೇಳ್ಕೊಡ್ತಾ ಇದ್ದೀನಿ.
ಟೊಮೊಟೊ ನೋಡಿ ಗೈಸ್. ನಾನು ಅಜ್ಜಿ ಇವರು, ಆಮೇಲಿಂದ ಅಜ್ಜಿಯವರು ಜಾಸ್ತಿ ಸಾಂಬಾರ್ ತಿನ್ನಲ್ಲ.
ಹ್ಞೂ ಅಜ್ಜಿನೂ ತಿನ್ನುತ್ತೆ ಬಾ.
ನಾವು ಬಳ್ಕೊಂಡು ನೆಕ್ಕೋರು ಸಾಂಬಾರ. ಅಂದ್ರೆ ಇವಾಗ ಜಾಸ್ತಿ ತಿಂತಿಲ್ಲ ಸಾರ, ನಾವು ನೆಕ್ಕರು. ಇವಾಗ ಕಡ್ಲೆ ಇದು ಎಲ್ಲ ತೆಳ್ಳು ಚೆನ್ನಾಗಿ ನಮ್ಗೆ ನೀರಂಗಿರ್ಬೇಕು ಫುಲ್ಲು.
ಸಾಂಬಾರು ತೆಳ್ಳಗೆ ಬರುತ್ತೆ, ಮಾಡು, ತೆಳ್ಳಗೆ ಚೆನ್ನಾಗಿ ಬರುತ್ತೆ, ನೀರಂಗಿರಲ್ಲ, ಅದ್ರ ತಕ್ಕನಾಗಿರುತ್ತೆ. ಹೋದ್ಸಲ ಹೆಂಗಿದ್ದೇಳು ನೀನು ಮಾಡಿದ್ದು?
ಅದ್ ಮತ್ತೆ ನೀರ್ ಹಾಕೊಂಡ್ ಬೇಯಿಸ್ಕೋಬೋದು ಗೈಸ್. ನಾನು ಮಾಡಿದ್ ನನಗೆ ಇಷ್ಟ ಆಯ್ತು, ಹಂಗನ್ಬಿಟ್ಟು ಉಳ್ಕೊಳ್ಳಿಲ್ಲ ಗೈಸ್. ಯಾವ್ದುವೆ ನೆಕ್ತಿರು ಲಾಸ್ಟಿಗೆ ಸಾಂಬಾರ, ಲಾಸ್ಟಿಗೆ ನೆಕ್ತಿರು ಸಾಂಬಾರ ನಾನು ಮಾಡಿರೋದನ್ನ.
ಯಾವುದೂ ಇವಾಗ ನೀರಂಗಾದ್ರೂ ಉಳ್ಕೊಳ್ಳೋದಪ್ಪ,
ಇದನ್ನ ನೋಡ್ತೀನಿ ಹೆಂಗ್ ಮಾಡ್ತಾರೆ ಏನು ಅಂತ.
ಒಪ್ಕೊಳ್ಳೋದೇ ಇಲ್ವಲ್ಲ ಇವಳು, ಒಪ್ಕೊಳ್ಳೋದೇ ಇಲ್ಲ.
ಒಪ್ಕೊಳ್ಳಲ್ಲ ಗೈಸ್. ಇಲ್ಲ ನೋಡಿ ಇವಾಗ ಇಷ್ಟ ಐತಲ್ವಾ. ಇವಾಗ ಟೊಮೊಟೊ ಎಷ್ಟ್ ಹಾಕಣ?
ಯಾವ ಥರ ಮಾಡಿದ್ಲು ಗೊತ್ತಾ ಗೈಸ್? ಗೊಡ್ಗಾರ
ಆಯ್ತು, ಟೊಮೊಟೊ ಎರಡಾ?
ಎರಡು ಹಾಕು. ನೀನು ಮಾಮೂಲಿ ಎಷ್ಟು ಹಾಕ್ತಿದ್ದೆ ಹೇಳು?
ನಾನ್ ಹೇಳಲ್ಲ, ನೀವು ಎಷ್ಟ್ ಹಾಕ್ಬೇಕು ಅಂತ ಹೇಳ್ತೀರ ಅಷ್ಟ್ ಹಾಕ್ತೀನಿ ನಾನು ಅಷ್ಟೇ.
ಒಂದೂವರೆ ಹಾಕು. ಇಲ್ಲ ಸಣ್ಣವದಪ್ಪವ.
ಒಂದೂವರೆನಾ?
ಹ್ಞೂ ಹಾಕು, ಸಣ್ಣವು ಎರಡು ಹಾಕು.
ಎರಡ್ ಹಾಕಣ?
ಹ್ಞೂ ದಪ್ಪದ ಒಂದು ಹಾಕು ಸಾಕು, ಹುಳಿ ಗಿಳಿ ಬಂದು ಊಟದ ಮೇಲೆ.
ಇಲ್ಲ, ಹಾಕ್ಬೇಕಾಗ್ತೀನಿ. ಇದಾ
ಹ್ಞೂ ಸಾಕು, ಒಂದು ಹಾಕು.
ಆಯ್ತು.
ನೋಡಿ ಗೈಸ್, ನಾನು ಬೇಡ ಅಂದರೂ ಹಾಕ್ತಾ ಇದ್ದಾಳೆ.
5 ಮೆಣಸಿನ್ಕಾಯಿ ಗೈಸ್, 5 ಮೆಣಸಿನ್ಕಾಯಿ ಹಾಕಕ್ ಹೇಳಿದಾರೆ. ಖಾರದ ಪುಡಿ ಹಾಕ್ಸುನುವೆ.
ಬೇಡ,
ಈರುಳ್ಳಿ ಖಾರಕ್ಕೆ ಕೊತ್ತಂಬರಿ ಎಷ್ಟಾಗ್ಬೇಕು ಹೇಳು?
ಒಂದು ಇಡೀ ಕೊತ್ತಂಬರಿ, ಒಂದು ಇಡೀ ಪುದೀನ. ಅಲ್ಲ ಮೇಡಮ್, ಇದನ್ನೆಲ್ಲ ಹುರ್ಕೋಬೇಕು.
ಅಲ್ಲ ತೋರ್ಸಿದೀನಿ ಒಂದ್ ಇಡಿ ಇಷ್ಟ್ ಸಾಕಾ?
ಹ್ಞೂ ಹ್ಞೂ ಸಾಕು, ಸಾಲಲ್ಲ, ಇನ್ನೊಂದು ಸ್ವಲ್ಪ ಬೇಕು,
ಒಂದ್ ಹಿಡಿ ಅಂದ್ರಿ ತಾನೆ ನೀವು,
ಇನ್ನೊಂದು ಸ್ವಲ್ಪ ತಗ. ಹ್ಞೂ ಸಾಕು.
ಸಾಕಾ?
ಹ್ಞೂ ಪುದೀನನೂ ಒಂದು ಇಡೀ ಹೆಚ್ಚಿಬಿಟ್ಟು ಒಂದು ಇಡೀ ತಗೋಬೇಕು ನೀನು.
ಹೆಚ್ಚ್ಬಿಟ್ಟು ಒಂದ್ ಹಿಡಿ ತಾಳಕ್ಕಾಗಲ್ಲ, ಒಂದೆಲ್ಲ ಪುಟ್ ಪುಡಿ ಆಗಿರುತ್ತೆ.
ಹ್ಞೂ ಏನು ಹಾಳು ಮಾಡ್ತಾ ಇದ್ದಾಳೆ ಗೈಸ್, ನಮ್ಮ ಏನೇ ಆದರೂ ನಮ್ಮ ಮೇಲೆ ಹಾಕಕ್ಕೆ.
ಇಲ್ಲ ಗಾಯ್ಸ್, ನಾನು ಏನ್ ಮಾಡ್ತಿಲ್ಲ. ಇಲ್ಲ, ಇವ್ರು ಇವತ್ತು ಹೇಳ್ಕೊಡ್ತಾರೆ ಹೊಸದಾಗಿ. ಅಜ್ಜಿಗೂ ಊಟ ಲೇಟ್ ಆಗುತ್ತೆ ಅನ್ಸುತ್ತೆ ಮೋಸ್ಟ್ಲಿ ನಮ್ಮ ಆಟಗಳಲ್ಲಿ. ಇದೊಂದ್ ಹಿಡಿನಾ?
ಹ್ಞೂ
ಹೆಂಗ ಮಾತಾಡ್ಬಾರ.
ಹ್ಞೂ
ಅಜ್ಜಿ ಭಯ ಆಗ್ಬಿಡ್ತು, ಮೊಮ್ಮಗ ಏನೇನು ಹೇಳಿ ಹಾಳು ಮಾಡ್ಬಿಡ್ತ.
ಹ್ಞೂ ಸಾಕು.
ಸಾಕ?
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಅದು ಎಷ್ಟು ಇಡಿ?
ಶುಂಠಿ 2 ಇಂಚು, ಬೆಳ್ಳುಳ್ಳಿ 4.
ಅದು ಏನ್ ಮಾಡಿದ್ದೀನಿ ಅಂದ್ರೆ ಪೇಸ್ಟ್.
ಬೇಡ, ರುಬ್ಬಿರೋದು ಬೇಡ ಬೇಡ ಬೇಡ, ಅದು ಬೇಡ, ಸಪ್ರೇಟ್ ಐತಲ್ಲ ಅದನ್ನು ಹಾಕು. ಹ್ಞೂ
ಆಯ್ತಾ? ಬಾ, ನನ್ ಮಕ್ಳು ಬೆಳ್ಳುಳ್ಳಿ ಬುಡ್ಸ್ ಮಾಡ್ಕೋರೆ, ನನ್ ಮಕ್ಳು ಬೆಳ್ಳುಳ್ಳಿ ಬುಡ್ಸ್ ಮಾಡ್ಕೋರೆ, ಶುಂಠಿಯನ್ನು ಹೆಚ್ಕೋತೀನಿ.
ಹ್ಞೂ ಹ್ಞೂ ಚಕ್ಕೆ ಮತ್ತು ಲವಂಗ ಅದೆಲ್ಲನ ಹಾಕ್ಬಿಟ್ಟು ಎಣ್ಣೆಯಲ್ಲಿ ಒಂಚೂರು ಹುರ್ಕೊಂಬಿಟ್ಟು
ತಡೀರಿ ತಡೀರಿ ತಡೀರಿ, ಒಂದ್ ಸ್ವಲ್ಪ ನಿಧಾನ ಹೇಳಿ, ನಾವು ನಿಮ್ಮಷ್ಟು ತಿಳ್ಕೊಂಡಿಲ್ಲ ಸರ್.
ತಣ್ಣಗಾದ್ಮೇಲೆ ರುಬ್ಕೊಳ್ಳಿ.
ಒಂದ್ ಸ್ವಲ್ಪ ನಿಧಾನ ಹೇಳಿ, ನಮ್ಗೆ ಫಾಸ್ಟ್ ಆಗಿ ಮಾಡಕ್ ಬರಲ್ಲ.
ಸರಿ, ಅದನ್ನೆಲ್ಲ ಬಿಡಿಸಿ ರೆಡಿ ಮಾಡ್ಕೊಳ್ಳಿ, ಹೇಳ್ತೀನಿ.
ಬಿಡ್ಸೇನ್ ರೆಡಿ ಮಾಡಲ್ಲ ಇದನ್ನ, ಬಿಡ್ಸಿರೋದೇ ಐತೆ.
ಹ್ಞೂ ನಾನು ಯಾವತ್ತೋ ಒಂದಿನ ನೋಡಿದ್ದೆ ಗೈಸ್ ಯೂಟ್ಯೂಬ್ ಚಾನಲಲ್ಲಿ, ಆ ಥರ ಹೇಳ್ಕೊಡ್ತಾ ಇದ್ದೀನಿ.
ಓ ಭ್ರಮೆ ಗೈಸ್, ಭ್ರಮೆ.
ಏ ಅವ್ರು ಹುರ್ಕೊಂಬಿಟ್ಟು ರುಬ್ತಾರೆ ಗೊತ್ತಾ?
ಓ ರುಬ್ತಾರೆ ಎಲ್ಲಾರು, ಹುರ್ಕೊಂಡೇ ರುಬ್ಬೋದು.
ಹ್ಞೂ
ನಾನು ಹೇಳ್ತಿರೋದು ಇದು ಫುಲ್ಲು ನೀನು ಯೂಟ್ಯೂಬ್ ಚಾನಲ್ ನೋಡ್ಕೊಂಡು ಏನು ಹೇಳ್ತಾ ಇಲ್ಲ.
ಹೇಳ್ತಿಲ್ಲ, ಮಾಮೂಲಿ ಸಾಂಬಾರು ಮಾಡೋದು ಗೊತ್ತಲ್ವಾ?
ಎಷ್ಟು?
ಹಾಕು ಒಂದಿಡಿ.
ಒಂದ್ ಇಡೀನಾ?
ಹ್ಞೂ ನಿನ್ನ ಸಣ್ಣ ಮಗನ ಕೈಲಿ ಒಂದಿಡಿ.
ನಂಗೆ ಹಂಗ ಗೊತ್ತಾಗಲ್ಲ. ಇಲ್ಲಿ ನೋಡಿ, ಇಲ್ಲಿ ನಂಗೆ
ಹಾಕು ಒಂದು 5-6 ಹೆಸರು ಸಾಕು.
5 6
11 11 ಹೆಸರು ಹಾಕು.
1 2
ಬೇಕು ಬೇಕು ಅಂತ ಎಷ್ಟು ಆಟ ಮಾಡ್ತಾಯಿದೆಯಲ್ಲ,
3 4 5 6 7
ಇನ್ನೊಂದು ದಿನ ಯಾಕಾದರೂ ಹೇಳ್ದು ಮಾತಾ ಬಂದಿದ್ರು ಅಂತ ಪ್ಲ್ಯಾನ್ ಮಾಡಿ.
8 9 10
ಆಯ್ತು, ಇರಲಿ, ಟೈಮ್ ಬರುತ್ತೆ ನಮಗೂ. 11 2 ಇಂಚು ಶುಂಠಿ,
11. 2 ಇಂಚು ಅಂದ್ರೆ ಎಷ್ಟಿರುತ್ತೆ?
1 ಇಂಚ್ ಅಂದರೆ ಇದು, 2 ಇಂಚ್ ಅಂದರೆ ಇದು, ಲೇ 1 ಇಂಚ್ ಅಂದರೆ ಇದು.
ಇದು 2 ಇಂಚು ಅಂದ್ರೆ ಇದು, ಇದ 1 ಇಂಚ್ ಇದು, 2 ಇಂಚ್ ಇದು.
ಹ್ಞೂ ಅಷ್ಟು ಅಷ್ಟೇ ಉದ್ದ ಇರಬೇಕು, ದಪ್ಪ ಎಷ್ಟಾರು ಇರಲಿ.
ದಪ್ಪ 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 ಎಷ್ಟಾರ ಇರ್ಲಾ?
ಇದು ತಗೋ, ಇದು ಅದು ಬೇಡ, ಇದು ತಗೋ,
ಬೇಡ, ಇಲ್ಲಿ ಕರೆಕ್ಟಾಗೈತೆ.
ಇದು ಕರೆಕ್ಟಾಗಿದೆ ಗೈಸ್. ಏಯ್ ಅದು ಬೇಡ, ಅದು ನಾನು ಹೇಳ್ದಷ್ಟು ತಗೋ,
ಇಲ್ಲ ಗೈಸ್, ಇವ್ರನ್ನ ಅದ್ರಲ್ಲಿ ಅರ್ಧ ಬೇಡನಾ?
ಇದ್ರಲ್ಲಿ ಅರ್ಧ ತಗೋ. ಹ್ಞೂ ನಿನ್ನ ಕೆಳ್ಳಲ್ಲ, ನನ್ನ ಬೆಳ್ಳು. ಹ್ಞೂ ಇವಳು ಮೋಟುದ್ದ ಬೆಳ್ಳು. ಹ್ಞೂ ಚಾಕ್ ಗೈಸ್, ಇವಳು ವೀಡಿಯೋ ಡಿಲೀಟ್ ಮಾಡಿಸ್ತಾಳೆ ಗೈಸ್.
ಹಾಕ್ತೀನಿ, ಆಯ್ತು ಇಡಿ.
ಇವಳು ಚಾಕು ಹಿಡ್ಕೊಂಡು ಸರ್ಕಸ್ ಮಾಡಿದ್ರೆ ವೀಡಿಯೋ ಡಿಲೀಟ್ ಮಾಡ್ತಾರೆ ಗೊತ್ತಾ? ಹ್ಞೂ ಚಾಕು ಹಾಕು.
ಸಾಕಾ?
ಆಮೇಲೆ ನೆಕ್ಸ್ಟ್ ಅದನ್ನೆಲ್ಲ ಎರ್ಕೊಂಡು ತೊಳ್ಕೊಂಬಿಟ್ಟು ಕ್ಲೀನಾಗಿ ಚಕ್ಕೆ ಲವಂಗ ಪುಡಿ ಅಲ್ಲ, ಚಕ್ಕೆ ಲವಂಗ ಸಪ್ರೇಟ್ ಹುರ್ಕೋಬೇಕು.
ಚಕ್ಕೆ ಲವಂಗದ ಪುಡಿ
ಚಕ್ಕೆ ಒಂದು 2 ಇಂಚು, ಲವಂಗ ಒಂದು 4, 5, 6.
ಒಬ್ರಿಗೆ ಸಾರು ಮಾಡೋದು ಕೇಳ್ತಾ ಇದ್ದೀಯ ನೀನು.
ಹೌದಾ? ಹಂಗಾರೆ ಡಬಲ್ ಮಾಡ್ಕೊ.
ಇಲ್ಲ ನೋಡು, 1 ಇಂಚು.
ಹಾಂ ಇನ್ನೊಂದು ತಗೋ.
ಇನ್ನೊಂದು ತಾಳಣ.
ಅವರು ವಿಡಿಯೋದಲ್ಲಿ ಹಂಗೆ ಹೇಳೋದು.
ಇಲ್ಲ, ಇಬ್ರಿಗೆ ಮಾಡಂಗೆ ಹೇಳಿರ್ತಾರೆ, ಒಂದು ಕೋಳಿದು ಹೇಳಿರ್ತಾರೆ ಕಣವ. ಹ್ಞೂ ಸಾಕು ಸಾಕು ಹಾಕು. ಇರು, ಇನ್ನೊಂದ್ಸಲ ಯೂಟ್ಯೂಬ್ ನೋಡ್ಕೊಂಬತ್ತೀನಿ.
ಬೇಡ ಬೇಡ, ಇದು ಲವಂಗ, ಲವಂಗ ಎಷ್ಟಾಗ್ತದೆ?
ಲವಂಗ ಒಂದು 7 ಹಾಕು.
ಎರಡು ಹಾಕು ಸಾಕು.
1 2 3 3.
ಹಂಗಾರೆ ಮೂರು ಹಾಕಿ ಸಾಕು. ಹ್ಞೂ, ಅಜ್ಜಿ ಎರಡು ಹೇಳೈತೆ, ನಾನು ಮೂರು ಹಾಕ್ಸ್ತಾ ಇದ್ದೀನಿ.
ಗೈಸ್ ಇವ್ರು ಏನಂದ್ರೆ ಸುಮ್ಮನೆ ಇರ್ಲಲ್ಲಯ್ಯ, ಅಜ್ಜಿ ಮೊಮ್ಮಗ ಹಂಗ್ ಮಾಡಿದ್ದೀರಾ ನೀವ್, ಹಿಂಗ್ ಹಿಂಗ್ ಹಾಕ್ಬೇಕು ಹಂಗ್ ಮಾಡ್ಬೇಕು ಅಂತ ಹೇಳ್ತಾರೆ.
ನಾನು ಒಂದು ಅಂದಾಜಲ್ಲಿ ಹೇಳ್ತಾ ಇರೋದು.
ಇವ್ರ ಸಾರ್ಗಳೇ ಯಾರು ಒಪ್ಪಲ್ಲ ಗೈಸ್, ನಮಗೆ ಹಂಗ್ ಹಾಕಿದ್ದೀರಾ ಹಿಂಗ್ ಹಾಕಿದ್ದೀರಾ ಅಂತ ಹೇಳ್ತಾರೆ.
ಮೊನ್ನೆ ಮಾಡಿದ್ದಲ್ಲ, ನನ್ಗೆ ಇಷ್ಟ ಆಗಲಿಲ್ಲ. ಯಾಕೆ ಹೇಳು?
ಅದು ಜಾಸ್ತಿ ಇರ್ಬೇಕು, ಅತ್ತೆ ಎಲ್ಲ ಇದ್ರು ಗೈಸ್, ಅದಕ್ಕೋಸ್ಕರ ಮಾಡಿದ್ದೆ.
ಕಾಯಿನ ಜಾಸ್ತಿ ಹಾಕಿ.
ನಿಮ್ ಮಾಡ್ಕೊಟ್ಟಾಗ ಯಾವಾಗೂ ಚೆನ್ನಾಗಿಲ್ವಾ ಹೇಳಿ?
ಹಾಂ, ಆ ಥರನೇ ಮಾಡ್ಬೇಕಿತ್ತು.
ಅಂದ್ರೆ ನನ್ನ ಅತ್ತೆಯವರೆಲ್ಲ ಇದ್ರಲ್ಲ,
ಅಲ್ಲ, ಒಬ್ಬರೇ ಒಬ್ರು ಜಾಸ್ತಿ ಆಗಿದ್ದಕ್ಕೆ
ನನಗ್ ಭಯ ಗೈಸ್, ಸಾರೇ ಇಲ್ದು ಹೋದಂಗ ಆದ್ರೆ ಅಂತ ಅಷ್ಟೇನೆ.
ಅದೇನು ಆಗುತ್ತೆ, ಫುಲ್ಲು ಸಾಂಬಾರು ಗಟ್ಟಿಗಾಗ್ಬಿಟ್ಟಿತ್ತು. ಅಲ್ಲಿ ಸಾಂಬಾರೇ ಇಲ್ಲ, ಬರೀ ಇದೇ ಇದೆ.
ಸಿಪ್ಪೆನೆ
ಹಂಗಾಗಿ ಇವತ್ತು ನಾನು ಹೇಳ್ಬಿಟ್ಟು ಮಾಡಿಸ್ತಾ ಇದ್ದೀನಿ. ತುಂಬ ತೆಳುಗಿರ್ಬೇಕು, ಟೇಸ್ಟ್ ಚೆನ್ನಾಗಿರ್ಬೇಕು.
ಆಮೇಲೆ ನೀರು ಬೇಯಿಸಿದ್ರೆ ಚೆನ್ನಾಗಿರ್ತದೆ.
ಅದಕ್ಕೋಸ್ಕರ ಇವ್ರ ಹತ್ರನೇ ಅಜ್ಜಿ ಮೊಮ್ಮಗನ ಹತ್ರ ಹೇಳ್ಕೊಡಿ
ಸೊ ನಾವು ಅಜ್ಜಿ ನಾವೆಲ್ಲ ಇದ್ದಾಗ ಗೈಸ್, ಇವಳು ಮದುವೆ ಆಗಕ್ಕೆ ಮುಂಚೆ ನಮ್ಮ ಅಣ್ಣನ ಮಗ ಹೆಂಡತಿ ಒಬ್ಬರು ಬಂದಿದ್ರು. ಅವರೆಲ್ಲಾನು ಚೂಚೂರೆ ಇಷ್ಟಿಷ್ಟೇ ಹಾಕಿ ಇಷ್ಟಿಷ್ಟೇ ಹಾಕಿ ಮಾಡಿದ್ದು. ಎಷ್ಟು ಸಖತ್ತಾಗಿ ಮಾಡಿದ್ರು ಅಂತೀರಾ?
ಗೈಸ್. ಬೇರೆಯವ್ರು ನೋಡಿ ಕಾಪಿ ಮಾಡ್ಬಾರ್ದು, ನಮ್ದು ನಾವು ಲೈಫ್ ಲೀಡ್ ಮಾಡ್ಬೇಕು. ಯಾವಾಗ ಮಾಡ್ಬೇಕು ಅಂತ ಅವಾಗ ಮಾಡ್ಬೇಕು.
ಅಲ್ಲ, ಇವಳು ಕಲ್ತಿದ್ದೆಲ್ಲ ಇನ್ನೊಬ್ರು ನೋಡೇ ಕಲ್ತಿದ್ದು.
ಕಲ್ತಿ ನೋಡಿದ್ದು ಪ್ರತಿ ಒಂದಕ್ಕೂ ಬೇರೆಯವರು ಹೆಸರು ತಗೊಳೋದು ನನಗೆ ಇಷ್ಟ ಇಲ್ಲ ಗೈಸ್.
ಹಾಂ,
ಹ್ಞೂ, ಒಂದ್ಸಲಿ ಓಕೆ, ಎರಡ್ ಸಲಿ ಓಕೆ, ಮೂರ್ ಸಲಿನೂ ಓಕೆ, ಐದ್ ಸಲಿನೂ, ನಾಲ್ಕು ಸಲಿನೂ, 10 ಸಲಿನೂ ಓಕೆ. ಇವರು ತಗತಾನೆ ಇರ್ತಾರೆ, ತಗತಾನೆ ಇರ್ತಾರೆ. ಅವ್ರು ಹಂಗ್ ಮಾಡಿದ್ರು, ಮಾತಿದ್ರೆ ಅವ್ರು ಹಂಗ್ ಮಾಡಿದ್ರು, ಇವ್ರು ಹಿಂಗ್ ಮಾಡಿದ್ರು.
ಇವಳು ಅಷ್ಟೇ ಗೈಸ್, ನಾಳೆಗೆ ಏನಾರು ತಿಂಡಿ ಹೇಳಿರ್ತೀನಲ್ಲ, ಮೆತ್ತು ಹೋಗ್ಬಿಟ್ಟು ಯೂಟ್ಯೂಬ್ ನೋಡ್ಕೊಂಬಿಟ್ಟು ರಾತ್ರಿನೇ ನೋಡ್ಕೊಂಡಿರ್ತಾಳೆ.
ಇಲ್ಲ ಗೈಸ್, ನಾನು ಯಾವ ಪ್ರಾಮಿಸ್ ಆಗ ಅವಾಗ ನೋಡ್ಕೋತಿದ್ದೆ ಗೈಸ್, ಮದ್ವೆ ಹೊಸ್ರಾಗಿ ನೋಡ್ಕೋತಿದ್ದೆ.
ಅದೇ ಸಾಕಷ್ಟೇ.
ಇವಾಗ ನೋಡ್ಕೋತಾ ಇಲ್ವಲ್ಲ.
ಹಾಂ, ಅದೇ ಮೈಂಡಿಗೆ ಹೋಗೈತಲ್ಲ.
ನಿಮ್ದು ಏನಂದ್ರೆ ಅವಾಗ ಅವಾಗ ನೋಡ್ಕೋತಿ ಅವಾಗ.
ನಾನು ಗಂಡಸು, ನನ್ಗೆ ಮರ್ತೋಗುತ್ತೆ. ಹೆಣ್ಮಕ್ಳಿಗೆ ಹಂಗಲ್ಲ, ನೆನಪಿರುತ್ತೆ.
ಹ್ಞೂ, ಹಂಗ ಅನ್ಕೊಂಡ್ ಸುಮ್ನೆ ಇರ್ಬೇಕು. ಹೆಣ್ಮಕ್ಳು ನೆನ್ಪಿರುತ್ತೆ, ಅವ್ರ ಪಾಡಿಗೆ ಅವ್ರು ಮಾಡ್ಕೋತಾರೆ, ಮಧ್ಯದಲ್ಲಿ ಮಾತಾಡ್ಬಾರ್ದು.
ಚೆನ್ನಾಗಿಲ್ಲ ಅಂದ್ರೆ ಉಗಿತಾನೆ ಇರ್ಬೇಕಾಗತ್ತೆ ಹಿಂಗೆ.
ನಾ ಯಾವಾಗ್ಲೂ ಚೆನ್ನಾಗಿ ಮಾಡಿ. ಯಪ್ಪ ಎಷ್ಟು ನೋಡಿ ಗೈಸ್, ಇಷ್ಟ ದಿನ ನನ್ನ ಹೆಂಡತಿ ಹಂಗ್ ಮಾಡ್ತಾಳೆ ಹಿಂಗ್ ಮಾಡ್ತಾಳೆ ಅಂದ್ರು. ಅವ್ರ ಅಜ್ಜಿ ಬರ್ತಾರೆ ಹಿಂಗೇನೆಯ ಎಲ್ಲ ಏನು ಇಲ್ಲ ಏನು ಮಾಡಲ್ಲ ಕಣವ ಹಂಗೆ ಹಿಂಗೆ ಅಂತ ಹೆಂಗ್ ಇದ್ ಮಾಡ್ತಾರೆ ಅಂತ ನೋಡಿ ನೋಡಿ. ಹಿಂಗೇನೆಯ ಅಜ್ಜಿ ಮೊಮ್ಮಗ ಗೈಸ್, ಅಷ್ಟು ಪ್ರೀತಿ.
ನೋಡಿ ಗೈಸ್, ಇದೆಲ್ಲ ಸುಳ್ಳು. ಹೌದು, ನಮ್ಮಮ್ಮ ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ಳಿಲ್ಲ, ನಮ್ಮ ಅಜ್ಜಿ ನಾನು ಚೆನ್ನಾಗಿ ನೋಡ್ಕೊಂಡಿದ್ದೆ ಗೈಸ್. ನೀವೆಲ್ಲ ಕೇಳ್ತಾ ಇದ್ರಲ್ವ ನಮ್ಮಮ್ಮನ ಬಗ್ಗೆ, ನಮ್ಮ ಅಜ್ಜಿ ಅವರಮ್ಮನ ಹತ್ರನೇ ನಮ್ಮಮ್ಮ ಬಗ್ಗೆ ಕೇಳೋಣ, ಏನು ಹೇಳ್ತಾರೆ.
ಕೇಳಿ. ಹಾ,
ಸೊ ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಕೇಳ್ಬಿಟ್ಟು ಹೇಳ್ತೀನಿ ಗೈಸ್.
ಅಂದ್ರೆ ನಂಗೇನ್ ಹೊಟ್ಟೆ ಊರಿಲ್ಲ ಗೈಸ್, ಅಜ್ಜಿ ಮೊಮ್ಮಗ ಚೆನ್ನಾಗಿರ್ಲಿ ಅಂತಾನೆ ನೀವು ಕಾಮೆಂಟ್ ಹಾಕ್ಬಿಡಿ. ಆಮೇಲೆ ಅಜ್ಜಿ ಮೊಮ್ಮಗ ಚೆನ್ನಾಗಿರ್ಲಿ ಅಂತಾನೆ ನನಗೆ ಖುಷಿ ಇರುತ್ತೆ. ಅಂದ್ರೆ ರೇಗಿಸ್ತಾ ಇರ್ತಾರೆ ಅವಾಗ ಅವಾಗ. ಗಾಯ್ಸ್ ನೋಡಿ, ಅವ್ರ ಅಜ್ಜಿ ಮೊಮ್ಮಗ ಹೇಳ್ದಂಗೆ ನಾನು ಮಾಡ್ತಾ ಇದ್ದೀನಿ.
ಮಾಡ್ತಾ ಇದ್ದಾರೆ.
ಹೇಗಿರುತ್ತೆ ಅಂತ ನಾನು ಟೇಸ್ಟ್ ನೋಡ್ತೀನಿ ಗೈಸ್. ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಹೇಳ್ತೀನಿ, ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ ಅಂತ ಹೇಳ್ತೀನಿ.
ನೀನೇನು ಹೇಳೋದು ಹಾಗೆ ನಾನು ಹೇಳ್ತೀನಿ, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ, ಚೆನ್ನಾಗಿದ್ರೆ ಚೆನ್ನಾಗೈತೆ ಅಂತ.
ನಾನು ಹೇಳ್ತೀನಿ, ಯಾಕೆಂದ್ರೆ ನೀವು ನಾನ್ ಟೇಸ್ಟ್ ಮಾಡಿ ನಾನ್ ಮಾಡ್ತಾ ಇಲ್ಲ, ನೀವು ಮಾಡ್ತಾ ಇರೋದು ಅದು.
ಟೇಸ್ಟ್ ಮಾಡೋದು ನಾನು ನಾನು ನಾನು
ಎಲ್ಲ ಹಾಕೊಟ್ಟಿದ್ದು ನಾನು ಗೈಸ್. ಆದ್ರೆ ಇವ್ರು ಕಣ್ಣಲ್ಟಲ್ಲ ಅಲ್ವಾ ಎಲ್ಲ ಹಾಕಿರೋದು.
ಹೋಗಿ ಅದು ಸಾಂಬಾರು ಪೌಡ್ರ್ ಎಷ್ಟು ಹೆಂಗೆ ಚೂರು ಐತೆ ಜಾಸ್ತಿ ಐತಾ? ಪರವಾಗಿಲ್ಲ, ನೋಡೋಣ. ಅದಕ್ಕೆ ನೀರು ಹಾಕ್ಬಿಟ್ಟು ಡಬಲ್ ನೀರು ಹಾಕು ಅಷ್ಟೇ.
ನಾನೇನ್ ಹೇಳಕ್ಕಲ್ಲ, ಅದೆಲ್ಲ ನಿಮ್ದೇನೆ ಕೆಲಸ, ನಿಮ್ದೇ ಕೆಲ್ಸ.
ಹ್ಞೂ, ಇದರಲ್ಲಿ ಎರಡು ಸತಿ ನೀರು ಹಾಕು. ನಾನು ಒಗ್ಗರಣೆ ಹಾಕಿರೋದು ನನಗೆ ಸ್ನಾನ ಮಾಡ್ತಾಯಿದ್ದೀನಿ, ಇವಳಿಗೆ ಕಷ್ಟ ಆಗುತ್ತೆ ಅಂತ.
ಇನ್ನೊಂದ್ಸಲ ಹೇಳು. ಮುದ್ದೆನೂ ಮಾಡ್ಬಿಡಿ ಹಂಗಾರೆ.
ನಿನಗೆ ಬೇಡ ಬೇಡ, ಮುದ್ದೆ ಮಾಡೋಕ್ಕೆ ಬರಲ್ಲ ನನಗೆ.
ಕಷ್ಟ ಆಗುತ್ತೆ ಗೈಸ್ ನಂಗೆ.
ಹೊಟ್ಟೆ ಹಸಿದೈತೆ ಗೈಸ್, 1:30 ಆಗೋಯ್ತು. ಬೇಗ ಬೇಗ ಮಾಡು, ಬೇಗ ಬೇಗ ಪ್ಲೀಸ್ ಪ್ಲೀಸ್. ಮುದ್ದೆ ಮಾಡು, ಅನ್ನ ಮಾಡು, ಸಾರು ಮಾಡು. ಯಪ್ಪ, ಈ ಸಾಂಬಾರು ಕೂಗೋಷ್ಟೊತ್ತಿಗೆ ಆಗುತ್ತೆ.
ಸಾರು
ನಾವು 2 ಗಂಟೆ ಯಪ್ಪ ಮಾತಾಡ್ಕೊಂಡು ನಮ್ಮ ಅಜ್ಜಿ ಜೊತೆ ಇವತ್ತು 2 ಗಂಟೆ ಮೇಲೆ ಆಗುತ್ತೆ ಇವತ್ತು ಊಟ. ಹೊಟ್ಟೆ ಹಸಿದೈತೆ, ಬೇಗ ಅಡುಗೆ ಮಾಡು, ತಿಂತೀನಿ, ಬೇಗ ಮಲ್ಕೋತೀನಿ. ಹುಷ್ ಸುಸ್ತಾಗೋಯ್ತು ಮಾತಾಡಿ.
ಇಲ್ಲ ಗೈಸ್, ಇವ್ರು ತಂದಿದ್ ಲೇಟ್ ಇನ್ನೊಂದು. ಆಮೇಲೆ ಇನ್ನೊಂದು ಏನಂದ್ರೆ ಇದಕ್ಕಿಂತ ಲೇಟಾಗಿ ನಾವು 2:30 ತಿನ್ನೋದು. ಅಜ್ಜಿ ಇರೋದ್ರಿಂದ ಒಂಚೂರು ಬೇಗ ಮಾಡ್ಬೇಕಷ್ಟೇ ನಾನು.
ಸೊ ಹಾಗೆ ನಾಳೆ ನಮ್ಮ ಅಮ್ಮನ ಬಗ್ಗೆ ವಿಡಿಯೋ ಬರುತ್ತೆ ನೋಡಿ ಗೈಸ್, ಕೇಳ್ತಾ ಇದ್ರಲ್ಲ. ಸೊ ನನ್ನ ನವಿ ಕ್ಲೀನಾಗಿ ಎಡಿಟ್ ಮಾಡ್ಬಿಟ್ಟು ಹಾಕ್ತಾರೆ, ಓಕೆನಾ?
ಹಾಕ್ಸಿದ್ರೆ ಅಷ್ಟೇನೆ. ನಾನು ಸಾರು ಜಾಸ್ತಿ ಮಾಡ್ತೀನಿ, ನೀವು ಸ್ವಲ್ಪ ಮಾಡ್ತೀರಾ ಅಷ್ಟೇನೆ.
ಚೆನ್ನಾಗೈತೆ ಚೆನ್ನಾಗಿಲ್ಲ ಇವಾಗ ಹೇಳು.
ತಿಂತ ಇವಾಗ ಹಾಕತ್ತೀನಿ ಅದು.
ಅಜ್ಜಿ ಕೇಳೋಣ, ಹೆಂಗಿದ್ದಾವ ಸಾಂಬಾರು?
ಚೆನ್ನಾಗಿತ್ತು ಸಾಂಬಾರು, ಸೂಪರ್ ಆಗಿದೆ.
ಸೂಪರ್ ಆಗಿತ್ತಲ್ವಾ? ಹ್ಞೂ. ಸೊ ನಾವು ಮಾಡಿದ್ದಲ್ವಾ, ಯಾವತ್ತೂ ಪರ್ಫೆಕ್ಟ್ ಆಗಿರುತ್ತೆ.
ಹೇಳಿದ್ ನಾವು ಅಷ್ಟೇ, ಮಾಡಿದ್ದ ಅವಳೆ.
ಹ್ಞೂ. ಬನ್ನಿ ಗೈಸ್, ನಮ್ಮ ನವಿ ರಿಯಾಕ್ಷನ್ ಕೇಳೋಣ ಹೆಂಗೈತೆ ಅಂತ. ನನಗೆ ಗೊತ್ತು ಚೆನ್ನಾಗೈತೆ ಅಂತ ಹೇಳೇ ಹೇಳ್ತಾಳೆ, ಯಾಕೆಂದರೆ ನಾವು ಹೇಳ್ಕೊಟ್ಟಿದ್ದಲ್ವ, ಅದಕ್ಕೆ ತುಂಬ ಚೆನ್ನಾಗಿ ಬಂದಿದೆ.
ಆಗಿಲ್ಲ ಗೈಸ್, ನಂಗೆ ಉಪ್ಪು ಉಪ್ಪು ಅನ್ಸ್ತೈತೆ.
ಹ್ಞೂ, ಉಪ್ಪಿಟ್ಟಾಕೆ ಸಾಂಬಾರು ಟೇಸ್ಟ್ ಹೇಳೆ.
ಇನ್ನೊಂದು ಸಾಂಬಾರ್ ಟೇಸ್ಟ್ ನಾನ್ ಮಾಡ್ದಂಗೆ ಇದೆ ಮಾಮೂಲಿ. ಅನ್ನಕಾಯಿ ಒಂಚೂರು ಕಡಿಮೆ ಹಾಕಿದ್ದಾರೆ ಅಷ್ಟೇನೆ.
ಅವೆಲ್ಲ ಕತೆ, ಬಟ್ ಟೇಸ್ಟ್ ಹೆಂಗೈತೆ ಅದೇಳು.
ನಾನ್ ಮಾಡ್ದಂಗೆ ಐತೆ ಗೈಸ್.
ನೀನು ಯಾವಾಗ ಹಿಂಗೆ ಮಾಡ್ತಿದ್ದ? ಮೊನ್ನೆ ಹೆಂಗೆ ಮಾಡಿದ್ದೆ?
ಅದು ಎಲ್ಲಾರು ಬಂದವ್ರೆ ಅಂತ ಜಾಸ್ತಿ ಹಾಕಿದೆ ಗೈಸ್ ಕಾಯಿ ಎಲ್ಲಾನು, ಅದಕ್ಕೋಸ್ಕರ.
ಅವತ್ತು ಚೆನ್ನಾಗಿತ್ತು, ಅವತ್ತು ಏನಾಗಿತ್ತು, ಅವತ್ತು ಚೆನ್ನಾಗಿತ್ತು.
ಹ್ಞೂ, ಕಾಯಿ ಬಜ್ಜಿ ಥರ ಮಾಡಿದ್ಲು ಮೊನ್ನೆ, ಕಾಯಿ ಜಾಸ್ತಿ
ಕಾಯಿ ಪಜ್ಜಿ ಏನಿಲ್ಲ ಗೈಸ್, ಸೇಮ್ ಚಿಕನ್ ಸಾರು ತರನೇ ಇತ್ತು. ಕಾಯಿ ಪಜ್ಜಿನೇ ನೆಕ್ಕಿ ನೆಕ್ಕಿ ಇನ್ನೂ ಬೇಕು ಇನ್ನೂ ಬೇಕು ಅಂತ ಹಾಕ್ಸ್ಕೊಂಡ್ ತಿಂದವ್ರೆ ಗೈಸ್.
ತುಂಬ ಗಟ್ಟಿಯಾಗಿತ್ತು. ಇವತ್ತು ಮಾತ್ರ ಮುದ್ದೆಗೂ ಅದಕ್ಕೂ ಸಖತ್ತಾಗಿತ್ತು ಗೈಸ್, ಚೆನ್ನಾಗಿ.
ಅಷ್ಟೊಂದ್ ಸಾಂಬಾರ್ ಕಾಯಿ ಹಾಕ್ಬಿಟ್ಟು ಚೆನ್ನಾಗಿ ಎಷ್ಟೊಂದ್ ಸಾಂಬಾರ್
ನಮ್ಮ ನವಿ ಪಾಲ್ದು ಮುದ್ದೆ ನಾನೇ ತಿನ್ಕೊಂಬಿಟ್ಟೆ, ಅದಕ್ಕೆ ಅವಳು ಬರೀ ಅನ್ನ ತಿಂತಾ ಇದ್ದಾರೆ. ಸೊ ಏನು ಮಾಡೋಕ್ಕಾಗಲ್ಲ, ತಿನ್ಕೊಳ್ಳಿ ಇವತ್ತೊಂದಿನ.
ಅದನ್ನೆಲ್ಲ ಕೇಳಿದ್ರ?
ನಾವು ಹೇಳ್ತೀವಿ ಮುದ್ದೆ ಯಾಕೆ ತಿಂತಿಲ್ಲ ಅಂತ ಕೇಳ್ತಾರೆ ಅವರು.
ಏನಿಲ್ಲ, ಕೇಳ್ತಿರ್ಲಿಲ್ಲ ಅವ್ರೇನು.
ಹ್ಞೂ ಸರಿ, ಓಕೆ, ಊಟ ಮಾಡಿ, ಚೆನ್ನಾಗೈತೆ ತಾನೇ? ಸೊ ಓಕೆ ಗೈಸ್, ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನಿಮಗೆ ವಿಡಿಯೋ ಇಷ್ಟ ಆದರೆ
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ.
ಹಂಗೇನೆ ಯಾರೋ ಒಬ್ರು ಕ್ವಶನ್ ಕೇಳಿದ್ರು, ಅದೇನು ತಪ್ಪೇನಲ್ಲ, ಸಹಾಯ ಅಂದರೆ ಹೆಂಗ್ ಸಹಾಯ ಮಾಡೋದು ನಿಮಗೆ ಅಂತ ಪ್ರಶ್ನೆ ಕೇಳಿದ್ರು.
ಹ್ಞೂ
ಅದಕ್ಕೆ ಏನಂತೀರ ರೀ ನೀವು? ನಾವು ಅಲ್ಲೇ ಹೇಳಿದ್ದೀವಿ ಅಲ್ವಾ, ಅವ್ರಿಗೆ ಅರ್ಥ ಆಗಿಲ್ಲ ಅನ್ಸುತ್ತೆ.
ಹ್ಞೂ
ನಾವು ಹೇಳಿದ್ದು ಸ್ಕಿಪ್ ಮಾಡ್ಲಲ್ಲೇ ನೋಡಿ ಹಂಗನ್ಬಿಟ್ಟು ಸಹಾಯ ಅಂದರೆ ಆ ರೀತಿ ಹೇಳಿರೋದು ನಾವು. ಸ್ಕಿಪ್ ಮಾಡ್ಲಲ್ಲೇ ನೋಡಿ, ಮತ್ತೆ ಇನ್ನೇನು ಸಬ್ಸ್ಕ್ರೈಬ್ ಆಗಿ ಅಂತ
ಹ್ಞೂ ಓಕೆನಾ?
ತಿಳ್ಕೊಂಡ್ರಾ ಇವಾಗ?
ಫುಲ್ ವಿಡಿಯೋ ನೋಡಿ, ತುಂಬ ಜನಕ್ಕೆ ಶೇರ್ ಮಾಡಿ ಅಂತ.
ಆ ರೀತಿ ಹೇಳಿದ್ದು. ಸಪೋರ್ಟ್ ಅಂದರೆ ದುಡ್ಡು ಕಾಸು ಕಳಿಸಿ ಅಂತ ನಾವು ಹೇಳಿಲ್ಲ, ನೀವು ಆ ರೀತಿ ಹೋಗ್ಬಿಡಿ.
Okay, bye bye.
Bye bye.